Akashvani Mangalore. ಪ್ರಿಯ ಕೇಳುಗರೆ, ಮಂಗಳೂರು ಆಕಾಶವಾಣಿಯು ಐವತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಸುಸಂದರ್ಭದಲ್ಲಿ ವಿಶೇಷ ಸರಣಿ ಕಾರ್ಯಕ್ರಮ ವಾರದ ಅತಿಥಿ, ನೆನಪುಗಳ ಸವಿಗಂಪು, ಸಾಧಕರ ಮಾತಿನ ಹೂರಣದ ಸೊಂಪು. ಈ ವಾರದ ಅತಿಥಿಯಾಗಿ ತಮ್ಮ ಮಾತಿನ ಮಂಟಪ ಕಟ್ಟುವವರು ಬಣ್ಣಗಳಿಲ್ಲದೆ ಭಾವನೆ ಮೂಡಿಸುವ, ಮಾತುಗಳಿಲ್ಲದೆ ಕಲೆ ಹೇಳುವ ಅದ್ಭುತ ಲೋಕ. ಅರ್ಧ ಶತಮಾನದ ಕಾಲ ಕುಂಚವನ್ನೇ ನಾಲಿಗೆಯಾಗಿಸಿಕೊಂಡು ವ್ಯಂಗ್ಯಚಿತ್ರಗಳ ಮೂಲಕವೇ ಕ್ರಾಂತಿ ಮಾಡಿದ ಕಲಾವಿದ, ಬಣ್ಣಗಳ ಲೋಕದಿಂದ ಮಂಗಳೂರಿನ ಕಾರ್ಟೂನಿಸ್ಟ್ವರೆಗಿನ ಅವರ ಸುದೀರ್ಘಯಾನ, ಖ್ಯಾತ ವ್ಯಂಗ್ಯಚಿತ್ರಕಾರ ಮತ್ತು ಕ್ಯಾರಿಕೇಚರ್ ಮಾಂತ್ರಿಕ ಪ್ರಕಾಶ್ ಶೆಟ್ಟಿ. ಆ ನೆನಪಿನ ಪಯಣಕ್ಕೆ ಸಾಥ್ ನೀಡಲಿದ್ದಾರೆ ಲತೀಶ್ ಪಾಲ್ದಾನೆ. ಬನ್ನಿ, ಪ್ರಕಾಶ್ ಶೆಟ್ಟಿ ಇವರ ಜೀವನದ ಗೆರೆಗಳ ನಡುವಿನ ಗುಟ್ಟನ್ನು ತಿಳಿಯೋಣ.
ಕೇಳುಗರೆ, ವಾರದ ಅತಿಥಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಈ ವಾರದ ಅತಿಥಿ ಪ್ರಕಾಶ್ ಶೆಟ್ಟಿ ಅವರು. ಪ್ರಕಾಶ್ ಶೆಟ್ಟಿ ಅವರು ಹೆಸರಾಂತ ವ್ಯಂಗ್ಯಚಿತ್ರಕಾರರು. ಬಹಳಷ್ಟು ಪತ್ರಿಕೆಗಳಲ್ಲಿ ಇವರ ವ್ಯಂಗ್ಯಚಿತ್ರಗಳು ಪ್ರಕಟ ಆಗಿವೆ. ಹಾಗೆಯೇ ಬೆಂಗಳೂರಿನಲ್ಲಿ ಬಹಳಷ್ಟು ವರ್ಷ ಇದ್ದವರು ಈಗಷ್ಟೇ ಮಂಗಳೂರಿಗೆ ಬಂದು ತಮ್ಮ ನಿವೃತ್ತಿ ಜೀವನವನ್ನು ತಮ್ಮ ಹುಟ್ಟೂರಿನಲ್ಲಿ ಕಳಿಬೇಕು ಅಂತ ಹೇಳಿ ಅವರು ನಿರ್ಧಾರ ಮಾಡಿ ಕಾರ್ಟೂನಿಸ್ಟ್ ಅನ್ನುವಂತಹ ಒಂದು ವಿಶೇಷ ಪರಿಕಲ್ಪನೆಯೊಂದಿಗೆ ಮನೆಯನ್ನು ಕೂಡ ಕಟ್ಟಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಈಗ ಮಂಗಳೂರಿಗೆ ವಾಪಸ್ ಬಂದಿದ್ದೀರಾ. ಕಾರ್ಟೂನಿಸ್ಟ್ ಅನ್ನುವಂಥ ಒಂದು ಪರಿಕಲ್ಪನೆ ಅದು ಏನದು, ಹೇಗೆ ಬಂತು, ಅದರ ವಿಶೇಷತೆ ಏನು, ಅದರ ಬಗ್ಗೆ ಮೊದಲಿಗೆ ತಿಳಿಸಿ ಸರ್.
ನಾನು ಮೂವತ್ತೈದು ವರ್ಷಗಳ ನಂತರ ಮಂಗಳೂರಿಗೆ ಬರ್ತಾ ಇರೋದು.
ಹ್ಮ್ ಹ್ಮ್
ನನ್ನ ಬಾಕಿ ಜೀವನ, ವೃತ್ತಿ ಜೀವನ ಎಲ್ಲ ಕೊಚ್ಚಿನಲ್ಲಿ, ಬಾಂಬೆಯಲ್ಲಿ, ಬ್ಯಾಂಗ್ಳೂರು ಈ ಥರ ನಡೀತಾ ಇತ್ತು.
ಹ್ಮ್ ಹ್ಮ್
ಕೊನೆಯ ಕಾಲಘಟ್ಟದಲ್ಲಿ ನಾನು ಬೆಂಗಳೂರಿನಿಂದ ಈಗ ಬರ್ತಾ ಇರೋದು.
ಹ್ಮ್
ಬರುವಾಗ ಖಾಲಿ ಕೈಯಲ್ಲಿ ಬರಬಾರ್ದು ಅಂತ ನನಗೆ ಒಂದು ಆಸೆ. ಸೊ ನಾನು ಏನಾದರೂ ಒಂದು ಯೋಜನೆ ಇಟ್ಕೊಂಡು ಬಂದಿದ್ದು. ಸೊ ಹಾಗೆ ಒಂದು ಯೋಚನೆ ಬಂದದ್ದು ಈ ಕಾರ್ಟೂನ್ ನೆಸ್ಟ್.
ಹ್ಮ್ ಹ್ಮ್
ಮಂಗಳೂರಿನ ಶಕ್ತಿನಗರದ ಬಳಿ ಈಗಾಗಲೇ ತೆಗೆದುಕೊಂಡ ಒಂದು ಜಾಗ ಇತ್ತು. ಅದರಲ್ಲಿ ಒಂದು ಚಿಕ್ಕದಾದ ಚೊಕ್ಕದಾದ ಮನೆ ಕಟ್ಟಿ ಅದನ್ನು ಕಾರ್ಟೂನ್ಮಯವಾಗಿ ಮಾಡುವುದು ನನ್ನ ಒಂದು ಉದ್ದೇಶ. ಅದರಲ್ಲೂ ಮಂಗಳೂರಿನಲ್ಲಿ ಈಗ ಮಂಗಳೂರು ಹಂಚು ಅಂದರೆ ಬಹಳ ಖ್ಯಾತಿ ಪಡೆದಂಥ ಒಂದು ಇದು, ಅನೇಕರಿಗೆ ಗೊತ್ತಿಲ್ಲ. ಮಂಗಳೂರು ಹಂಚು ಈ ವೆದರಿಗೆ ಬಹಳ ಸೂಕ್ತವಾದದ್ದು.
ಕರೆಕ್ಟ್.
ಆ ದೃಷ್ಟಿಯಿಂದ ಅದು ಟೂ ಸೈಡ್ ಹಂಚಿನ ಮನೆ, ಅದರಲ್ಲಿ ಒಂದು ಚಿಕ್ಕದಾದ ಮನೆ ಕಟ್ಟಿದೆ. It's a one bedroom house.
ಹ್ಮ್ ಹ್ಮ್
ಹಾಗೆ ಅಂತ ಇದು ಒಂದು ಬರೀ ಮನೆ ಸುಮ್ಮನೆ ಆಗಬಾರ್ದು ಅಂತ ನನ್ನ ಒಂದು ಇಚ್ಛೆ.
ಹ್ಮ್
ಅದಕ್ಕಾಗಿ ವಾಲ್ ಟು ವಾಲ್ ಕಾರ್ಟೂನ್ಸ್ ಅಂದರೆ ಗೋಡೆ ಪೂರ್ತಿ ಕಾರ್ಟೂನ್ಗಳು ಇರಬೇಕು. ಅದೊಂದು ಕಾರ್ಟೂನ್ನ ಗೂಡು ಥರ ಇರಬೇಕು. ಅದು ಹೇಗೆ ಅಂದರೆ ಡೈನಿಂಗ್ ಸೆಕ್ಷನ್ನಲ್ಲಿ ಒಂದು ಕಿಟಕಿ ಇರುತ್ತೆ, ಅಲ್ಲಿ ನಾವು ಏನಾದರೂ ತಿನ್ನುವಾಗ ಅಲ್ಲಿ ಕಿಟಕಿಯಿಂದ ಇಣುಕುವ ನಾಯಿಗಳು, ಮತ್ತು ಇನ್ನೊಂದು ಕಿಟಕಿ ಆ ಪರದೆಗಳನ್ನು ನಾನು ಕಾರ್ಟೂನು ಮೂಲಕ ಒಂದು ಪ್ರತಿಬಿಂಬಿಸಿದ್ದೇನೆ.
ಹ್ಮ್ ಹ್ಮ್.
ಕಿಟಿಕಿ ಪರದೆಯ ಹತ್ತಿರ ಒಂದು ನಾಟಕದ ಗ್ರೀನ್ ರೂಮ್ ಥರ ಮಾಡಿದ್ದೇನೆ.
ಹ್ಮ್ ಹ್ಮ್.
ಗ್ರೀನ್ ರೂಮ್ನಲ್ಲಿ ಇರುವ ಪಾತ್ರಧಾರಿಗಳು, ವಿವಿಧ ಭಂಗಿಗಳು, ಇಲ್ಲೆಲ್ಲ ಇರುವ ಕಾರ್ಟೂನ್ಗಳೆಲ್ಲ ಬಹಳ ಸೂಕ್ಷ್ಮವಾಗಿ ನೋಡಬೇಕು. ಒಂದೇ ಒಂದು ಐದು ನಿಮಿಷದಲ್ಲಿ ನಾನು ನೋಡಿ ಬರ್ತೇನೆ ಅಂತ ಹೇಳಿ ಹೋಗುವಾಗಿಲ್ಲ.
ಹ್ಮ್ ಹ್ಮ್.
ಒಂದೊಂದು ಕಾರ್ಟೂನನ್ನು ಪ್ರತಿ ಡೀಟೇಲ್ಸ್ಗಳಿವೆ. ಒಂದು ರೀತಿಯಲ್ಲಿ ಕಾರ್ಟೂನ್ ಥರನೇ.
ಹ್ಮ್ ಹ್ಮ್.
ನೀವು ಕಾರ್ಟೂನ್ ನೋಡುವಾಗ ಒಮ್ಮೆಲೆ ನಿಮಗೆ ಅರ್ಥ ಆಗೋದಿಲ್ಲ, ಅದನ್ನು ನೀವು ಆಸ್ವಾದಿಸಬೇಕು, ಅದನ್ನು ಗ್ರಾಸ್ಪ್ ಮಾಡುವ ಒಂದು ಶಕ್ತಿ ಬೇಕು.
ಹ್ಮ್ ಹ್ಮ್.
ಅದು ಸಾಮಾನ್ಯ ಜನರಿಗೆ ಅಂತ ಜ್ಞಾನ ಇರುತ್ತಾ ಗೊತ್ತಿಲ್ಲ. ಒಂದು ಕಾರ್ಟೂನು ಚಿತ್ರ ನೋಡಬೇಕು, ಆಮೇಲೆ ಅದರ ಅಡಿಬರ ನೋಡಬೇಕು. ಕೆಲವೊಮ್ಮೆ ಚಿತ್ರದಲ್ಲೇ ನಿಮಗೆ ಕಾರ್ಟೂನ್ಗಳಿರುತ್ತೆ, ಅಂದರೆ ಒಳ ಅರ್ಥಗಳಿವೆ ಒಂದು ಕಾರ್ಟೂನಲ್ಲಿ.
ಹ್ಮ್ ಹ್ಮ್ ಹ್ಮ್.
ಈ ಮನೆ ಕೂಡ, ಕಾರ್ಟೂನ್ ನೆಸ್ಟ್ ಕೂಡ ಅದೇ ಥರ.
ಹ್ಮ್ ಹ್ಮ್.
ಹೊರಗೆ ನೋಡುವಾಗ ಒಂದು ಮನೆಯಾಗಿ ಕಾಣುತ್ತೆ, ಹಾಗೆ ಒಳಗೆ ಪ್ರವೇಶ ಮೆಟ್ಲು ಹತ್ತಿದಂತೆ ನಿಮಗೆ ಗೋಡೆ ಮೇಲೆ ಕಾರ್ಟೂನ್ಗಳಿವೆ.
ಹ್ಮ್.
ಅಷ್ಟಕ್ಕೆ ಮುಗಿಯುವುದಿಲ್ಲ, ಬಾಗಿಲು ತೆರೆದರೆ ನಿಮಗೆ ಅರ್ಥ ಆಗತ್ತೆ.
ಹ್ಮ್ ಹ್ಮ್.
ಅಂದರೆ ಗೂಢಾರ್ಥ, ಕಾರ್ಟೂನ್ ಗೂಡು, ಗೂಢಾರ್ಥ.
ಹ್ಮ್.
ಒಂದು ಸಾಮಾನ್ಯ ಮನೆಯನ್ನು ನಾನು ಅಸಾಮಾನ್ಯ ಮನೆಯನ್ನಾಗಿ ರೂಪಿಸಿದ್ದೇನೆ.
ಇದನ್ನು ಜನರಿಗೆ ನೋಡ್ಲಿಕ್ಕೆ ಅವಕಾಶ ಇದೆಯಾ?
ಅದೇ ನನ್ನ ಉದ್ದೇಶ. ಅಂದರೆ ಜನರಿಗೆ ಅಂದರೆ ನಾನು ಹಾಗೆ ಹೇಳಿದಾಗೆ ಇದು ಕಾರ್ಟೂನ್ ಥರನೇ ಸಾಮಾನ್ಯ ಜನರು ಅದನ್ನು ಎಷ್ಟು ಎಂಜಾಯ್ ಮಾಡ್ತಾರೆ ಅಂತ ನನಗೆ ಹೇಳಲಿಕ್ಕೆ ಆಗಲ್ಲ. ಯಾಕಂದರೆ ಈ ಕಾರ್ಟೂನುಗಳಲ್ಲಿ ಒಂದು ವಿಭಾಗಗಳಿವೆ. ಕೆಲವು ಈ ಕ್ಯಾರಿಕೇಚರ್ ಅಂತ ಇರುತ್ತೆ, ಕ್ಯಾರಿಕೇಚರ್ ಈ ಸಾಮಾನ್ಯರಿಗೂ ಅರ್ಥ ಆಗುತ್ತೆ. ಆದರೆ ಕಾರ್ಟೂನು ನಿಜವಾದ ಆಸಕ್ತರು ಬಂದು ಇದನ್ನು ಆಸ್ವಾದಿಸಬಹುದಂತ ನನಗೆ ಅನಿಸುತ್ತೆ.
ಹ್ಮ್. ಹ್ಮ್. ಸರಿ, ತಾವು ಈಗ ವ್ಯಂಗ್ಯಚಿತ್ರ ಕ್ಷೇತ್ರದಲ್ಲಿ ಇದ್ದೀರಾ. ನೀವು ಸಣ್ಣ ಇರಬೇಕಾದ್ರೆ ಸಾಮಾನ್ಯವಾಗಿ ದೊಡ್ಡವರಾದ ನಂತರ ಏನೋ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಅಥವಾ ಆ ಕಾಲದಲ್ಲಿ ಮೇ ಬಿ ಬ್ಯಾಂಕ್ ಉದ್ಯೋಗ ತಗೋಬೇಕು, ಒಂದು ನೌಕರಿ ಇರಬೇಕು ಅಂತ ಒಂದು ಆಸೆ ಇರ್ತದೆ. ತಮಗೆ ಈ ವ್ಯಂಗ್ಯ ಚಿತ್ರಕಾರ ಆಗಬೇಕು ಅನ್ನುವಂಥ ಆಸೆ ಇತ್ತ, ಉದ್ದೇಶ ಇತ್ತ ಹೇಗೆ?
ನೋಡಿ, ಹದಿನೈದು ವರ್ಷ ಇರುವಾಗ ನನಗೆ ಈ ಹುಚ್ಚಾಟ ಶುರುವಾದದ್ದು.
ಹ್ಮ್ ಹ್ಮ್.
ಅದು ಒಂದು ರೀತಿಯ ಒಂದು ಎಡಿಕ್ಟೆಡ್ ಆಗಿದೆ ಆದಾಗೆ.
ಹ್ಮ್.
ನಾನು ಸೈಂಟ್ ಅಲೋಸಿಯಸ್ ಕಾಲೇಜಿನಲ್ಲಿ ಕಲ್ತಿದ್ದು.
ಹ್ಮ್.
ಅಲ್ಲಿ ಪಿ ಯು ಸಿಯಲ್ಲಿರುವಾಗಲೇ ನನ್ನ ಕಾರ್ಟೂನ್ಗಳು ಪಬ್ಲಿಷ್ ಆಗಲಿಕ್ಕೆ ಆರಂಭವಾದವು. ಸೊ ಇದು ಆವಾಗ ಅಂಥ ಒಂದು ಪ್ರೋತ್ಸಾಹ ಇತ್ತು ಪತ್ರಿಕೆಗಳಲ್ಲಿ.
ಹ್ಮ್.
ವಿವಿಧ ಪತ್ರಿಕೆಗಳು ಪ್ರತಿ ಪುಟಗಳಲ್ಲಿ ಕಾರ್ಟೂನ್ಗಳನ್ನು ಪ್ರಕಟಿಸಿದ್ದವು.
ಹ್ಮ್ ಹ್ಮ್.
ಸೊ ಇದೊಂದು ರೀತಿಯ ನಮಗೆ ಬೂಸ್ಟ್ ಇದು.
ಹ್ಮ್ ಹ್ಮ್.
ಆದ್ದರಿಂದ ಆ ಕಾಲದಲ್ಲಿ ಅಂದರೆ ಸೆವೆಂಟಿ ಫೈವ್ ಏಯ್ಟೀಸ್ನಲ್ಲೆಲ್ಲ ಬಹುಶಃ ನೂರಕ್ಕೂ ಹೆಚ್ಚು ಕಾರ್ಟೂನಿಸ್ಟ್ಗಳಿದ್ದರು.
ಹ್ಮ್.
ನಾವು ಏಕಲವ್ಯ, ನಾವು ಪತ್ರಿಕೆಗಳಲ್ಲಿ ಬರುವಂಥ ಕಾರ್ಟೂನ್ಗಳನ್ನು ನೋಡಿ ಇನ್ಸ್ಪೈರ್ ಆಗೋದು.
ಹ್ಮ್ ಹ್ಮ್.
ಲೈಕ್ ಕೆ ಆರ್ ಸ್ವಾಮಿಯ ಕಾರ್ಟೂನ್ಗಳಾಗಲಿ, ನಾಡಿಗು, ಪ್ರಸನ್ನ, ಎಸ್ ಎಸ್ ಆನಂದ್, ಶ್ರೀಧರು, ಇವರೆಲ್ಲ ಕನ್ನಡದವರು.
ಹ್ಮ್. ಹ್ಮ್.
ಆಮೇಲೆ ನಮ್ಮ ಕಾಲೇಜಿನಲ್ಲಿರುವಂಥ ಲೈಬ್ರರಿಗಳಲ್ಲಿ ಸಿಗುವಂಥ Shankar's Weekly, Illustrated Weekly, Times of India, ಇದರಲ್ಲಿ ಬರುವಂಥ ಉನ್ನತ ಮಟ್ಟದ ಕಾರ್ಟೂನ್ಗಳು ನಮಗೆ ಒಂದು ಪಾಠ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆದ್ದರಿಂದ ನಾನು ಕಾಲೇಜಿಗೆ ಹೋಗಿದ್ದು ಕಲಿಯುವುದಕ್ಕಿಂತಲೂ, ಯಾವುದು ಇಕನಾಮಿಕ್ಸ್ ಕಲಿಯುವುದಕ್ಕಿಂತಲೂ ಕಾಮಿಕ್ಸ್ ಕಲ್ತದ್ದೇ ನಾನು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್.
ನಾನು ಬಿ ಎ ಡಿಗ್ರಿ ಮಾಡಿದ್ದು. ಬಿ ಎ ಕಲ್ತವನಿಗೆ ಅಂಥ ವಿಶೇಷ ಹೆಚ್ಚೆಂದರೆ ಬ್ಯಾಂಕ್ ಉದ್ಯೋಗ ಆಗಿರ್ಬೋದಿತ್ತು. ನನ್ನ ಹೆತ್ತವರು ಅದನ್ನೇ ನಿರೀಕ್ಷಿಸಿದ್ದರು.
ಹ್ಮ್ ಹ್ಮ್.
ಆದರೆ ನಾನು ತಪ್ಪು ದಾರಿಗೆ ಹೋಗಿದ್ದೆ.
ಹ್ಮ್ ಹ್ಮ್.
ಸೊ ನನ್ನ ಇಷ್ಟದ ವೃತ್ತಿಯನ್ನು ನಾನು ಹಿಡಿದಿದ್ದೆ.
ಹ್ಮ್ ಹ್ಮ್.
ಇಮಿಡಿಯೇಟಾಗಿ ನಾನು ಅಲ್ಲಿ ಡಿಗ್ರಿ ನನ್ನ ಕೊನೆಯ ಪರೀಕ್ಷೆ ಮುಗಿದ ನೆಕ್ಸ್ಟ್ ಡೇನೆ ನಾನು ಸಂತೋಷ ಅಂತ ಒಂದು ಮಾಸಪತ್ರಿಕೆಗೆ ಸೇರಿಬಿಟ್ಟಿದ್ದೆ.
ಹಾಂ ಹಾಂ.
ಹಾಗೆ ನನ್ನ ಕಾರ್ಟೂನು, ಇಲಸ್ಟ್ರೇಷನು ಎಲ್ಲ ವೃತ್ತಿ ಜೀವನ ಆರಂಭವಾದದ್ದು ಅಲ್ಲೇ.
ಈಗ ಮೊತ್ತ ಮೊದಲು ಪ್ರಕಟ ಆದ ವ್ಯಂಗ್ಯಚಿತ್ರ ಯಾವುದು ಅಂತ ನೆನಪಿದೆಯಾ ಸರ್?
ಹಾಂ, ನಂದು ಮಯೂರದಲ್ಲಿ ಮೊದಲ ಕಾರ್ಟೂನ್ ಪಬ್ಲಿಷ್ ಆಗಿತ್ತು.
ಹ್ಮ್ ಹ್ಮ್.
ಅದು ತುಂಬ ಬಾಲಿಶವಾಗಿತ್ತು. ಸರಿಯಾಗಿ ಒಂದು ಶಿಕ್ಷಣ ಇಲ್ಲದೆ, ಕಾರ್ಟೂನ್ ಕಲಿಯುವುದಕ್ಕೆ ಏನೋ ಅಂತ ವಿಶೇಷ ಗೈಡೆನ್ಸ್ ಇಲ್ಲದೆ ನಾವು ನಾವಾಗೆ ಕಲ್ತಿದ್ದರಿಂದ ಅಂದಿನ ಕಾರ್ಟೂನ್ಗಳೆಲ್ಲ ಬಹಳ ಬಾಲಿಶವಾಗಿತ್ತು. ಅದೊಂದು ಕಾರ್ಟೂನು ದೊಡ್ಡ ಹೊಟ್ಟೆ ವೆಯ್ಟ್ ನೋಡುವಂಥ ಒಂದು ಕಾರ್ಟೂನ್ ಅದು.
ಹ್ಮ್ ಹ್ಮ್.
ಇದೊಂದು ಸಿಂಪ್ಲಿ ಮಾತಿಲ್ಲದ ಕಾರ್ಟೂನ್.
ಹ್ಮ್ ಹ್ಮ್ ಹ್ಮ್. ಈಗ ತಾವು ಹೇಳಿದ್ರಿ ವಿದ್ಯಾರ್ಥಿಯಾಗಿದ್ದಾಗಲೇ ತಮಗೆ ಈ ಒಂದು ವ್ಯಂಗ್ಯ ಚಿತ್ರದ ಬಗ್ಗೆ ಆಸಕ್ತಿ ಇತ್ತು ಅಂತ ಹೇಳಿ. ಆದರೆ ವೃತ್ತಿಗೆ ಸೇರಿದ ನಂತರ ಆಗಿನ ಅನುಭವ ಹೇಗಿತ್ತು? ತಮ್ಮ ನಿರೀಕ್ಷೆಗಳೆಲ್ಲ ಹೇಗಿದ್ವು ಮತ್ತೆ ಆಗಿನ ಪರಿಸ್ಥಿತಿ ಹೇಗಿತ್ತು?
ಇದು ಆ್ಯಕ್ಚುಲಿ ಬಹಳ ಇಂಟ್ರೆಸ್ಟಿಂಗ್ ಅಂಶ.
ಹ್ಮ್.
ಯಾಕೆಂದರೆ ನಾನು ಕಾರ್ಟೂನನ್ನೇ ವೃತ್ತಿ ಜೀವನವನ್ನಾಗಿ ಮಾಡಬೇಕು ಅಂತ ಹೊರಟಾಗ ಅಲ್ಲಿ ಇದ್ದ ವೇದಿಕೆಗಳು ಅಂದರೆ ಪತ್ರಿಕೆಗಳು ಭಾಳ ಕಡಿಮೆ.
ಹ್ಮ್. ಹ್ಮ್.
ನನ್ನ ಒಂದೇ ಒಂದು ಗುರಿ ಅಂದರೆ ದಿನಪತ್ರಿಕೆಯ ವ್ಯಂಗ್ಯಚಿತ್ರಕಾರನಾಗಬೇಕು.
ಹ್ಮ್.
ಲೈಕ್ ಶಿಂಗನ್ನ, ನವಭಾರತದಲ್ಲಿ ಶಿಂಗನ್ನ ಬರ್ತಾ ಇರುವಾಗ ರಘು ಅಂತ ಮಾಡ್ತಾಯಿದ್ರು, ಕಾರ್ಟೂನಿಸ್ಟ್ ರಘು ಅಂತ.
ಹ್ಮ್. ಹ್ಮ್.
ಈ ಶಿಂಗನ್ನ ನೋಡಿ ಪ್ರಭಾವಿತರಾದವರು. ಅದು ದಿನಾ ಬರ್ತಾಯಿತ್ತು, ಪೊಲಿಟಿಕಲ್ ಕಾರ್ಟೂನ್ಸು ಅದು ಇದೆಲ್ಲ ನೋಡಿ ಆರ್ ಕೆ ಲಕ್ಷ್ಮಣರದ್ದು ಅವರು. ಸೊ ಅದೇ ಥರ ನಮಗೆ ದಿನಾ ಒಂದು ಪತ್ರಿಕೆಯಲ್ಲಿ ಅವಕಾಶ ಸಿಗಬೇಕು, ಅದೊಂದು ದೊಡ್ಡ ವೇದಿಕೆ, ದೊಡ್ಡ ಕ್ಯಾನ್ವಾಸ್ ಅಂತ ನನ್ನ ಅಂದಿನ ಭಾವನೆ.
ಹ್ಮ್.
ಆದರೆ ಅಲ್ಲಿ ಅವಕಾಶಗಳು ಭಾಳ ಕಡಿಮೆ ಅಂತ ಆಮೇಲೆ ಗೊತ್ತಾದದ್ದು.
ಹ್ಮ್.
ಸೊ ನ್ಯಾಚುರಲಿ ನಾನು ಸುಮಾರು ವರ್ಷಗಳು ನಾನು ಇದರ ಹಿಂದೆ ಬಿದ್ದೆ. ಆದರೆ ನನ್ನ ಅದೃಷ್ಟಕ್ಕೆ ನಾನು ಸಂತೋಷ ಬಿಟ್ಟು ಬೆಂಗಳೂರಿಗೆ ಹೋದಾಗ ಅಲ್ಲಿ ಟೈಮ್ಸ್ ಆಫ್ ಡೆಕ್ಕನ್ ಅಂತ ಒಂದು ಹೊಸ ಇಂಗ್ಲಿಷ್ ದಿನಪತ್ರಿಕೆ ಆರಂಭಿಸಿದರು.
ಹ್ಮ್ ಹ್ಮ್.
ಅದರ ಪ್ಲಸ್ ಪಾಯಿಂಟ್ ಏನಂದರೆ ಅದರ ಸಂಪಾದಕರು ಏಷ್ಯಾ ವೀಕ್ ಇಂಟರ್ನ್ಯಾಷನಲ್ ಮ್ಯಾಗಝಿನ್ ಅಲ್ಲಿಂದ ಇಲ್ಲಿ ಬಂದು ಒಂದು ದಿನಪತ್ರಿಕೆ ಮಾಡಲಿಕ್ಕೆ ಹೊರಟದ್ದು, ಟೈಮ್ಸ್ ಆಫ್ ಡೆಕ್ಕನ್ ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಟಿ ಜೆ ಎಸ್ ಜಾರ್ಜ್ ಈಚೆಗೆ ಅವರು ತೀರಿಕೊಂಡರು.
ಹ್ಮ್. ಹ್ಮ್. ಹ್ಮ್.
ಭಾಳ ಖ್ಯಾತಿ ಪಡೆದಂಥ ಪತ್ರಕರ್ತವರು.
ಹ್ಮ್ ಹ್ಮ್ ಹ್ಮ್.
ಅವರ ಅಡಿಯಲ್ಲಿ ನನಗೆ ಕೆಲಸ ಮಾಡಲಿಕ್ಕೆ ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್.
ಸೊ ಅದು ಅಲ್ಲಿ ಸುಮಾರು ಒಂದು ಎರಡು ವರ್ಷ ಕೆಲಸ ಮಾಡಿದೆ.
ಹ್ಮ್.
ಅದೊಂದು ನನಗೆ ಶಿಕ್ಷಣ ಸಿಕ್ಕಿದಾಗೆ ಆಗಿತ್ತು. ಅವರು ನನಗೆ ಕಾರ್ಟೂನ್ಗಿಂತಲೂ ಕಾರ್ಟೂನಲ್ಲಿರುವಂಥ ಒಂದು ಸೂಕ್ಷ್ಮತೆ, ಚಾಟಿ ಏಟು ಕೊಡುವಂಥ ರೀತಿ ಅದೆಲ್ಲ ಅವರು ಹೇಳಿಕೊಟ್ರು.
ಹ್ಮ್ ಹ್ಮ್.
ಇದು ನನಗೆ ಸಿಕ್ಕಿದ ಒಳ್ಳೆಯ ಶಿಕ್ಷಣ.
ಈಗ ದಿನಪತ್ರಿಕೆಗಳಿಗೆ ಪ್ರತಿದಿನ ವ್ಯಂಗ್ಯಚಿತ್ರ ಬಿಡಿಸಬೇಕು ಅಂತ ಹೇಳಿದ್ರೆ ಆ ಕಂಟೆಂಟ್ಗಳನ್ನು ಹುಡುಕುವಂಥದ್ದಾಗಿರ್ಬೋದು ಅಥವಾ ಆಲೋಚನೆಗಳು ಬರುವಂತಹದ್ದಾಗಿರ್ಬೋದು, ಇದು ಸವಾಲು ಅಂತ ಅನ್ಸಲ್ವಾ?
ಹೌದು, ನಾನು ಯಾವಾಗ ಈ ವೃತ್ತಿ ಜೀವನಕ್ಕೆ ಧುಮುಕಿದನೋ ಆವಾಗ ನನಗೆ ಇದರ ಕಷ್ಟ, ಇದರ ಪರಿಶ್ರಮ ಎಲ್ಲ ಗೊತ್ತಾಗಲಿಕ್ಕೆ ಶುರುವಾಯಿತು.
ಹ್ಮ್ ಹ್ಮ್.
ಒಬ್ಬ ಹವ್ಯಾಸಿಯಾಗಿ ವಾರಪತ್ರಿಕೆಗಳಿಗೆ ಕೆಲಸ ಮಾಡೋದು, ಮಾಸಪತ್ರಿಕೆಗಳಿಗೆ ಕೆಲಸ ಮಾಡೋದು ಸಾಧಾರಣ ಒಂದು ಅಂಥ ವಿಶೇಷ ಪರಿಶ್ರಮ ಅಲ್ಲಿ ಬೀಳುವುದಿಲ್ಲ. ಬಟ್ ದಿನಪತ್ರಿಕೆ ಅಂದರೆ ನೀವು ದಿನ ಕಾರ್ಟೂನ್ ಮಾಡಬೇಕು. ಇವತ್ತು ಬೆಳಿಗ್ಗೆ ಎಲ್ಲ ಪೇ ಪತ್ರಿಕೆಗಳನ್ನು ನೋಡಬೇಕು. ನನ್ನ ಆರಂಭ ದಿನಗಳಲ್ಲಿ ಟಿ ವಿ ಗಿವಿ ಅಥವಾ ಬೇರೆ ಮಾಧ್ಯಮಗಳಿರಲಿಲ್ಲ, ದಿನಪತ್ರಿಕೆಗಳನ್ನೇ ನೋಡಬೇಕು. ದಿನಪತ್ರಿಕೆ ಕನ್ನಡ, ಇಂಗ್ಲೀಷು ಎಲ್ಲ ದಿನಪತ್ರಿಕೆಗಳನ್ನು ನೋಡಿ ಎಂತೆಂಥ ನ್ಯೂಸ್ ಬಂದಿದೆ, ಯಾವುದೋ ಒಂದನ್ನು ಆಯ್ಕೆ ಮಾಡಿ ಮಾಡೋದು. ಆಮೇಲೆ ನೆಕ್ಸ್ಟ್ ಒಂದು ಕಾರ್ಟೂನ್ ಮುಗಿದ ಮೇಲೆ ನಮಗೆ ಅಲ್ಲಿಗೆ ಇವತ್ತು ಖುಷಿ ಪಡುವ ಸಮಯ ಅಲ್ಲ, ನಾಳೆಗೆ ಏನು ಮಾಡೋದಂತ ನಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ.
ಹ್ಮ್ ಹ್ಮ್. ಅಂದ್ರೆ ಕಾರ್ಟೂನಿಸ್ಟ್ ಇಡೀ ದಿನ ಡ್ಯೂಟಿಯಲ್ಲಿದ್ದ ಹಾಗೇನೆ.
ಡ್ಯೂಟಿಯಲ್ಲಿದ್ದಾಗೆ.
ಈಗ ಈ ಪತ್ರಿಕೆಗಳ ಧೋರಣೆ ಯಾವತ್ತಾದ್ರೂ ವ್ಯಂಗ್ಯಚಿತ್ರಗಾರನಿಗೆ ಅವನ ಕ್ರಿಯೇಟಿವಿಟಿಗೆ ತೊಡಕಾಗಿದ್ದಿರ್ತದೆ ಹೇಗೆ?
ಬಹುಶಃ ಅದು ನನ್ನ ಅದೃಷ್ಟ ಇರಬೇಕು. ನಾನು ಬಹಳಷ್ಟು ಪತ್ರಿಕೆಯಲ್ಲಿ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾ ಇರೋದು. ನನಗೆ ಸಿಕ್ಕಿದ ಸಂಪಾದಕರು ನನ್ನ ಕಾರ್ಟೂನಿಗೆ ಯಾರೂ ಅಡ್ಡಿ ಬರಲಿಲ್ಲ.
ಹ್ಮ್ ಹ್ಮ್.
ಕೆಲವೊಮ್ಮೆ ಹೇಳಿರ್ಬೋದು, ಬಟ್ ಕಾರಣಗಳಿತ್ತು, ನಾನು ಅದನ್ನು ಒಪ್ಪಿಕೊಂಡು ನಾನು ಅದು ಮಾಡಿದೆ. ಬಟ್ ಹೆಚ್ಚಾಗಿ ನನಗೆ ಸ್ವಾತಂತ್ರ್ಯ ಇತ್ತು, ಅದು ಕೆಲವರಿಗೆ ಸಿಗದೇ ಹೋಗ್ಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಈಗ ತಮ್ಮ ಕೆಲವು ಕಾರ್ಟೂನ್ಗಳ ಬಗ್ಗೆನೇ ಮಾತಾಡೋದಾದ್ರೆ ತಮಗೆ ಇವತ್ತಿಗೂ ನೆನಪುಳಿದಿರುವಂತಹ ಅಥವಾ ಇದು ತುಂಬ ನನಗೆ ಇಷ್ಟ ಆಗಿತ್ತು, ಇದು ಒಂದು ರೀತಿ ಒಳ್ಳೆ ಪಾಪ್ಯುಲರ್ ಆಗಿತ್ತು ಅಂತ ಅನ್ಸೋದಾದ್ರೆ ಯಾವೆಲ್ಲ ಕಾರ್ಟೂನ್ಗಳನ್ನು ಪಟ್ಟಿ ಮಾಡ್ಬೋದು ಸರ್?
ಒಂದು ದಿನಪತ್ರಿಕೆಗೆ ಕೆಲಸ ಮಾಡುವಾಗ ನಾವು ಮುನ್ನೂರ ಅರವತ್ತ ಐದು ಮುನ್ನೂರ ಅರವತ್ತು ಒಂದು ನಮಗೆ ಸಿಗುವ ರಜೆಗಳು ಒಂದು ಮೂ ನಾಲ್ಕೈದು ಮಾತ್ರ.
ಹ್ಮ್.
ಸೊ ಅಷ್ಟು ಕಾರ್ಟೂನ್ಗಳು ಮಾಡ್ತೇವೆ.
ಹ್ಮ್.
ಅದರಲ್ಲಿ ಯಾವ ಕಾರ್ಟೂನ್ ನಮಗೆ ಇಷ್ಟ ಆಗುತ್ತೆ ಅಂತ ನೆನಪಿಸಿಡುವುದೇ ಭಾಳ ಕಷ್ಟ.
ಹ್ಮ್. ಹ್ಮ್.
ಓದುಗರು ಕೆಲವೊಮ್ಮೆ ತುಂಬ ಇಷ್ಟಪಡ್ತಾರೆ ಕೆಲವು ಕಾರ್ಟೂನ್, ಅದು ನನಗೆ ಇಷ್ಟ ಆಗದೇ ಇರ್ಬೋದು, ಈ ಈ ಥರ ಇರುತ್ತೆ.
ಹ್ಮ್.
ಸೊ ಅಂಥ ಕಾರ್ಟೂನ್ ನಾನು ನೆನಪಿಸಿಟ್ಟಿರ್ತೇನೆ.
ಹ್ಮ್ ಹ್ಮ್.
ಸೊ ನನಗೆ ಇಷ್ಟ ಆಗೋದು ಮುಖ್ಯ ಅಲ್ಲ, ನಾನು ಓದುಗರಿಗಾಗಿ ಮಾಡೋದು ಕಾರ್ಟೂನು.
ಹ್ಮ್.
ಸೊ ಆವಾಗ ನನಗೆ ಸಿಗುವ ಸಂತೋಷ ಭಾಳ ಅದು ಒಂದು ರೀತಿಯದ್ದು. ಸೊ ತಟ್ಟ ನನಗೆ ಈಚೆಗೆ ಮಾಡಿದಾಗ ಒಂದು ಕಾರ್ಟೂನ್ ನೆನಪಾಗುತ್ತೆ.
ಹ್ಮ್.
ಈ ಹೊಸ ವರ್ಷ ಬಂದಾಗ ನಾನೊಂದು ಕಾರ್ಟೂನ್ ಮಾಡಿದ್ದೆ.
ಹ್ಮ್.
ಎಲ್ಲರೂ ಸಂಕಲ್ಪ ಮಾಡ್ತಾರೆ ಹೊಸ ವರ್ಷ ಬಂದಾಗ.
ಹ್ಮ್.
ಸೊ ಇಲ್ಲಿ ಹೆಂಡತಿ ಬರಿತಾ ಇದ್ದಾಳೆ ಟೇಬಲ್ ಮೇಲೆ, ಗಂಡ ಬ್ಯಾಕ್ಗ್ರೌಂಡ್ನಲ್ಲಿ ಹೇಳ್ತಾ ಇರ್ತಾನೆ, ಸಾಕು ಮಾಡಿ ನಿನ್ನ ಸಂಕಲ್ಪದ ಪಟ್ಟಿ.
ಹ್ಮ್. ಹ್ಮ್.
ಈ ಕಾರ್ಟೂನನ್ನು ನಾನು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಆಗೋದಿಲ್ಲ, ವಿಜುವಲ್ ಆಗಿ ನಾನು ಇದನ್ನು ನೋಡಿದ್ರೇ ಎಂಜಾಯ್ ಮಾಡ್ಬೋದು. ಇಲ್ಲಿ ಏನಂದರೆ ನಾನು ಅವಳು ಏನು ಬರಿತಾ ಇದ್ದಾಳೆ ಅಂತ ಅನ್ನೋದು ಮುಖ್ಯ.
ಹ್ಮ್ ಹ್ಮ್.
ಅದು ಈಗ ಓದುಗರಿಗೆ ಅದು ಇಂಪಾರ್ಟೆಂಟ್, ಅದನ್ನು ಗಮನಿಸಬೇಕು. ಅಲ್ಲಿ ಅವಳು ಬರಿತಾ ಇರೋದು ಚೂಡಿದಾರ್ ಹತ್ತು, ಸೀರೆ ಒಂದು ಹದಿನೈದು, ಒಂದು ಜಪಾನ್ ಟೂರು, ಆಮೇಲೆ ಒಡವೆ, ಈ ಥರ ಎಲ್ಲ ಬರಿ ಬರೆಯೋದು ಅದನ್ನು ಅಲ್ಲಿ ಬರೆದಿದ್ದೇನೆ ಪಟ್ಟಿಯಲ್ಲಿ. ಅದು ಅವನಿಗೆ ಗೊತ್ತು. ಅದಕ್ಕೆ ಹೇಳೋದು ಹೆಚ್ಚಿನವರು ಸಂಕಲ್ಪ ಮಾಡಬೇಕಂತ ಹೇಳೋದು. ಇಲ್ಲಿ ಗಂಡ ಸಾಕು ಮಾಡಿ, ಈ ವರ್ಷ ಆದರೂ ಸಂಕಲ್ಪ ಮಾಡಬೇಡ ಕಣೆ ಅಂತ ಹೇಳ್ತಾ ಇದ್ದೆ.
ಈಗ ತಾವು ಬರೆದಂಥ ಯಾವುದಾದ್ರೂ ಕಾರ್ಟೂನ್ಗಳು ಜನರಿಗೆ ಅದು ಸರಿಯಾಗಿ ಸ್ವೀಕರಿಸದೇ ಇದ್ದದ್ದು ಅಥವಾ ಅವರು ಅದನ್ನು ವಿವಾದಕ್ಕೆ ಎಡೆ ಮಾಡಿಕೊಟ್ಟಂತಹದ್ದು, ಆ ಥರದ್ದು ಏನಾದರೂ ಆಗಿದೆಯಾ ಸರ್?
ಭಾಳ ಕಡಿಮೆ. ನಾವು ಈ ಕಾರ್ಟೂನ್ ಮಾಡುವಾಗ ಏನಾಗುತ್ತೆ ಅಂದರೆ ಅದನ್ನೆಲ್ಲ ಗಮನ ಇಟ್ಟುಕೊಂಡು ಮಾಡಬೇಕಾಗುತ್ತೆ. ಒಂದು ಪತ್ರಿಕೆಯ ಧೋರಣೆ ಅದು ಮುಖ್ಯ, ನಾವು ಅದನ್ನು ಅರ್ಥ ಮಾಡಿಕೊಳ್ಬೇಕು. ಆ ಧೋರಣೆ ಬಿಟ್ಟು ಕಾರ್ಟೂನ್ ಮಾಡಿದರೆ ಸಂಪಾದಕರ ಬೈಗುಳ ತಿನ್ನಬೇಕು, ಅಥವಾ ಅದನ್ನು ಅವರು ಒಪ್ಪದೇ ಇರ್ಬೋದು. ಅದು ಒಂದು. ಇನ್ನೊಂದಂದರೆ ರಾಜಕೀಯ ರಾಜಕೀಯ ಮಾತ್ರ ಅಲ್ಲ, ಸಾಮಾಜಿಕ ಕಾರ್ಟೂನುಗಳಲ್ಲೂ ಈ ಇಂಥ ಸಮಸ್ಯೆ ಬರುತ್ತೆ. ಕೆಲವು ಸೂಕ್ಷ್ಮ ವಿಚಾರಗಳಿವೆ, ಲೈಕ್ ರಾಜಕೀಯ ಪಕ್ಷಗಳು ಅಥವಾ ಧರ್ಮ ಮತ್ತು ಮಹಿಳೆಯರ ಬಗ್ಗೆ ಇಂಥ ಕೆಲವು ನಮಗೆ ಗೊತ್ತಿರುತ್ತೆ. ಅದು ಅದು ಹಿಂದೆ ಇರಲಿಲ್ಲ, ಈಚೆಗೆ ಬಹಳಷ್ಟು ಅದು ಚಲಾವಣೆಯಲ್ಲಿ ಇದೆ. ಅದರಿಂದ ನಾವು ಬಹಳ ಕಾಂಟ್ರವರ್ಸಿ ಆದದ್ದು ಇದೆ. ಅಂದರೆ ಅಷ್ಟು ಗಂಭೀರವಾಗಿ ತಗೊಳ್ಳುವವರು ಇದ್ದಾರೆ. ಆ್ಯಕ್ಚುಲಿ ಕಾರ್ಟೂನ್ ಅಂದರೆ ಗಂಭೀರವಾಗಿ ತಗೊಳ್ಬಾರ್ದು, ಅದು ಯಾಕೆ ಅಂತ ನಮಗೆ ಹೇಳಕ್ಕೆ ಕಷ್ಟ. ಅದು
ಯಾವತ್ತಾದ್ರೂ ಯಾರಾದರೂ ತಮಗೆ ಇದು ನೀವು ಈಗ ತಪ್ಪು ಮಾಡಿದ್ದೀರಿ, ಈ ಥರ ಮಾಡಬಾರ್ದಿತ್ತು ಅಥವಾ ಈ ಥರ ಜೋರು ಮಾಡಿರುವಂಥದ್ದು, ಆ ಥರದ್ದು ಏನಾದರೂ ಆಗಿದೆಯಾ?
ನಾನು ಪ್ರಜಾವಾಣಿಯಲ್ಲಿರುವಾಗ ಕೋರ್ಟ್ಗೆ ಹೋಗುವ ಪ್ರಸಂಗ ಕೂಡ ಬಂತು. ಅದು ನನ್ನ ಮೊದಲ ಬಹಳ ಏನು ಉತ್ತುಂಗಕ್ಕೆ ಏರಿದ ಒಂದು ಘಟನೆ. ಇಲ್ದಿದ್ರೆ ಜಸ್ಟ್ ಫೋನ್ ಮಾಡ್ತಾರೆ, ಬೇರೆ ಏನು ಬೇಡ. ಹೋಟೆಲ್ ಮಾಲೀಕರ ಸಂಘದವರು ನನಗೆ ಫೋನ್ ಮಾಡಿ ಜೋರು ಮಾಡಿದ್ದು ಇದೆ.
ಸರ್, ಈಗ ಇನ್ನು ಕ್ಯಾರಿಕೇಚರ್ ಬಗ್ಗೆ ಮಾತಾಡೋದಾದ್ರೆ, ಈ ಕ್ಯಾರಿಕೇಚರ್ ಅನ್ನುವಂಥದ್ದು ಉಳಿದ ಕಾರ್ಟೂನ್ಗಳಿಂದ ಹೇಗೆ ಭಿನ್ನ ಆಗುತ್ತೆ?
ಕ್ಯಾರಿಕೇಚರು ಈಚೆಗಂತೂ ಬಹಳ ಜನಪ್ರಿಯಗೊಂಡ ಒಂದು ಕಲಾ ಪ್ರಕಾರ. ಈ ಕಾರ್ಟೂನ್ನಲ್ಲಿ ಅನೇಕ ಪ್ರಕಾರಗಳಿವೆ. ಲೈಕ್ ಕಾರ್ಟೂನು ಸ್ಟ್ರಿಪ್ಸ್ ಇರುತ್ತೆ, ಸರಣಿ ವ್ಯಂಗ್ಯಚಿತ್ರ ಅಂತಾರೆ ಹಾಗೆ. ಸೊ ಇದರಲ್ಲಿ ಬಹಳ ನಾನು ಆಗ ಹೇಳಿದಾಗೆ ಜನಸಾಮಾನ್ಯರಿಗೂ ಕೂಡಲೇ ಮುಟ್ಟುವಂಥ ಒಂದು ಕಲೆ ಕ್ಯಾರಿಕೇಚರ್. ಭಾವಚಿತ್ರಕ್ಕೂ ವ್ಯಂಗ್ಯ ಭಾವಚಿತ್ರಕ್ಕೂ ಬಹಳಷ್ಟು ವ್ಯತ್ಯಾಸ ಇರುತ್ತೆ. ಇದು ಭಾವಚಿತ್ರವನ್ನು ನೀವು ತುಳುವಿನ ಭಾಷೆಯಲ್ಲಿ ಹೇಳುದಿದ್ರೆ ಲಗಾಡಿ ತೆಗೆಯುವುದಂತ. ಭಾವಚಿತ್ರ ಅಂದ್ರೆ ಮೂಗು ದೊಡ್ಡದಿದ್ರೆ ಇನ್ನೂ ದೊಡ್ಡದು ಮಾಡೋದು. ಉತ್ಪ್ರೇಕ್ಷೆ ಅಂದ್ರೆ ಟೋಟಲಿ ನೀವು ಒಬ್ಬ ವ್ಯಕ್ತಿಯನ್ನ ಉತ್ಪ್ರೇಕ್ಷೆ ಮಾಡಿ ಆತನ ಕ್ಯಾರೆಕ್ಟರ್ನಲ್ಲಿ ತರೋದು. ಅವನ ಕ್ಯಾರೆಕ್ಟರ್ ಅಂದ್ರೆ ಅವನ ಉದ್ಯೋಗ, ಅವನ ಹಾಬಿ. ನಾನದು ಬಹಳ ಎಫೆಕ್ಟಿವ್ ಆಗಿ ಮಾಡ್ತಾ ಬಂದಿರೋದ್ರಿಂದ, ಅಂದ್ರೆ ಇದರಲ್ಲೂ ಒಂದು ಎರಡು ಮೂರು ಪ್ರಕಾರಗಳಿವೆ. ಕ್ಯಾರಿಕೇಚರ್ ಮುದ್ರಣ ಮಾಧ್ಯಮಕ್ಕೆ ಮಾಡುವಂಥ ಒಂದು, ಇನ್ನೊಂದು ಸ್ಪಾಟ್ ಕ್ಯಾರಿಕೇಚರಿಂಗ್. ಸ್ಪಾಟ್ ಕ್ಯಾರಿಕೇಚರಿಂಗ್ ಅಂದರೆ ಇಮಿಡಿಯೇಟ್ ಆಗಿ ಇನ್ಸ್ಟೆಂಟ್ ಆಗಿ ನೋಡಿಕೊಂಡು ಒಂದು ಟೂ ತ್ರೀ ಮಿನಿಟ್ಸ್ನಲ್ಲಿ ಏನೂ ಸ್ಕೆಚ್ ಆಗದೆ, ಏನು ಪೆನ್ಸಿಲು ಅದು ಇದು ಏನಿಲ್ಲದೆ, ರಬ್ಬರ್ ಏನು ಯೂಸ್ ಮಾಡಲಿಕ್ಕಿಲ್ಲ, ಡೈರೆಕ್ಟ್ ಮಾಡಿಬಿಡೋದು. ಅದು ದೊಡ್ಡ ಸವಾಲು ಕೂಡ. ಇದು ಜನಸಾಮಾನ್ಯರಿಗೆ ಬಹಳ ಇಷ್ಟ ಆಗುವಂಥ ಒಂದು ಕಲೆ ಅಂತ ನನ್ನ ಭಾವನೆ.
ಹ್ಮ್ ಹ್ಮ್. ತಾವು ಈ ಕ್ಯಾರಿಕೇಚರನ್ನು ಯಾವಾಗ ಪ್ರಾರಂಭಿಸಿದ್ರಿ ಸರ್? ತಮ್ಮ ಕಾರ್ಟೂನ್ ಜರ್ನಿಯ ಜೊತೆ ಶುರು ಮಾಡಿದ್ರು ಅಥವಾ ಮಧ್ಯದಲ್ಲಿ ಇದಕ್ಕೆ ಒತ್ತು ಕೊಟ್ಟರೆ ಹೇಗೆ?
ನಾನು ಸ್ಥಳದಲ್ಲೇ ವ್ಯಂಗ್ಯ ಭಾವಚಿತ್ರ ಮಾಡೋದು, ಆನ್ the spot caricature ಅಂತಾರೆ.
ಹ್ಮ್. ಹ್ಮ್.
ಇದನ್ನು ನಾನು ಬಹುಶಃ ಕಾಲೇಜಲ್ಲಿರುವಾಗಲೇ ಮಾಡ್ತಾ ಇದ್ದೆ, ಬಟ್ ಅದರ ವ್ಯಾಲ್ಯೂ ನನಗೆ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್.
ನನಗೆ ಇನ್ನೂ ನೆನಪಿದೆ, ಕಾಲೇಜಲ್ಲಿ ನಾನು ನಮ್ಮ ಫೆಸ್ಟಿಗೆ ಎಲ್ಲ ಎಲ್ಲರಿಗೆ ಉಚಿತವಾಗಿ ಮಾಡಿಕೊಡ್ತಾ ಇದ್ದೆ.
ಹ್ಮ್ ಹ್ಮ್.
ಅದು ನನಗೆ ಒಂದಿಷ್ಟು ಅನುಭವ ಕೂಡ ಕೊಡ್ತಾ ಇತ್ತು. ಆ ಥರದ ಒಂದು ಚಾಕಚಕ್ಯತೆ ಬರಲಿಕ್ಕೆ ಅದೊಂದು ಕಾರಣ. ಹೀಗೆ ಬೆಳೀತಾ ನಾನು ಅದನ್ನು ಯಾಕೆ ವ್ಯಾಲ್ಯೂ ಗೊತ್ತಿರಲಿಲ್ಲ ಅಂತ ಹೇಳಿದೆ ಅಂದರೆ, ಮುಂದೆ ನಾನು ವೀಕ್ ಮ್ಯಾಗಝಿನ್ಗೆ ಸೇರಿದೆ.
ಹ್ಮ್.
ವೀಕ್ ಮ್ಯಾಗಝಿನ್ನಲ್ಲಿ ಅಲ್ಲಿ ಒಂದು ಹನ್ನೆರಡು ವರ್ಷ ಕೆಲಸ ಮಾಡಿದ ನಂತರ, ಅಂದರೆ ನಾನು ಕೊಚ್ಚಿನಲ್ಲಿದ್ದೆ, ಕೇರಳದಲ್ಲಿ ಎರ್ನಾಕುಲಂ ಅಂತ.
ಹ್ಮ್. ಹ್ಮ್.
ಅಲ್ಲಿಂದ ಆ ಕೆಲಸ ಬಿಟ್ಟು ನಾನು ಏನು ಯೋಚಿಸಲೇ ಇಲ್ಲ, ಯಾವ ಪತ್ರಿಕೆಗಳು ಸೇರಲಿಲ್ಲ.
ಹ್ಮ್.
ನನಗೆ ಪತ್ರಿಕೋದ್ಯಮ ಒಂದಿಷ್ಟು ಸಾಕೆನಿಸಿಬಿಟ್ಟಿತ್ತು.
ಹ್ಮ್.
ಇಮ್ಮಿಡಿಯೇಟ್ ನನ್ನ ಕೈಯಲ್ಲಿದ್ದದ್ದು ಮಾರ್ಕರ್ ಪೆನ್ನು, ಆಮೇಲೆ ಕಾಗದ. ಆವಾಗ ಗೂಗಲ್ ಇರಲಿಲ್ಲ, ಯೂಟ್ಯೂಬ್ ಇರಲಿಲ್ಲ, ಬೇರೆ ಫಾರಿನ್ನಲ್ಲಿ ಇವು ಭಾಳ ಪ್ರಸಿದ್ಧವಾಗಿದೆ, ಅದನ್ನೇ ವೃತ್ತಿಯಾಗಿ ತಗೊಂಡವರಿದ್ದಾರೆ ಅಂತ ನನಗೆ ಯಾವುದು ಗೊತ್ತಿರಲಿಲ್ಲ.
ಹ್ಮ್.
ಆಮೇಲೆ ಗೊತ್ತಾಯಿತು ಬಿಡಿ. ಇದು ಟೂ ತೌಸಂಡ್ನಲ್ಲಿ. ಸೊ ವೀಕ್ ಬಿಟ್ಟ ಮೇಲೆ ನಾನು ಆರಂಭಿಸಿದ್ದೆ ಸ್ಪಾಟ್ ಕ್ಯಾರಿಕೇಚರಿಂಗ್ ಎಂಬ ಹೊಸ ಒಂದು ಕಾನ್ಸೆಪ್ಟ್.
ಹ್ಮ್ ಹ್ಮ್.
ಆ ಅಲ್ಲಿವರೆಗೆ ಇಂಡಿಯಾದಲ್ಲಿ ಯಾವ ವ್ಯಂಗ್ಯಚಿತ್ರಕಾರನು ಹೊರಗೆ ಹೋಗ್ತಾ ಇರಲಿಲ್ಲ. ಹೊರಗೆ ಹೋಗುವ ಒಂದು ಹೆಚ್ಚಾಗಿ ಕಲಾವಿದರಿಗೆ, ಅದರಲ್ಲೂ ವ್ಯಂಗ್ಯ ಚಿತ್ರಕಾರರಿಗೆ ಒಂದಿಷ್ಟು ನಾಚಿಕೆ ಇರುತ್ತೆ ಹೊರಗೆ ಪಬ್ಲಿಕ್ಕಾಗಿ ಮಾಡುವಂಥದ್ದು. ನಾನು ಇದನ್ನು ಚಾಲೆಂಜಿಗಾಗಿ ತಗೊಂಡು ನನಗೆ ಕಾರ್ಟೂನ್ನಲ್ಲಿ ಸರ್ವೈವ್ ಆಗಬೇಕಾಗಿತ್ತು.
ಹ್ಮ್. ಹ್ಮ್.
ಈ ವೃತ್ತಿ ಜೀವನಕ್ಕೆ ನನ್ನ ಧುಮುಕಿ ಆಗಿದೆ, ನನಗೆ ಹಿಂದೆ ವಾಪಸ್ ಹೋಗುವಾಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ನನಗೆ ಇದರಲ್ಲಿ ಭಾಳಷ್ಟು ಅವಕಾಶಗಳು ಇದ್ದವು ಅಂತ ಅನಿಸ್ತು.
ತಾವು ಹತ್ತು ಗಂಟೆಯಲ್ಲಿ ಸುಮಾರು ನೂರೈವತ್ತರಷ್ಟು ಕ್ಯಾರಿಕೇಚರ್ಗಳನ್ನು ಬರೆದಿದ್ರಿ. ಸೊ ಅಲ್ಲಿ ಆ ಸಂದರ್ಭದಲ್ಲಿ ಆ ಅನುಭವ ಹೇಗಿತ್ತು? ಯಾಕೆಂತ ಹೇಳಿದ್ರೆ ಅಷ್ಟು ವೇಗವಾಗಿ ಮಾಡಬೇಕು ಅಂತ ಹೇಳಿದ್ರೆ ಅಷ್ಟು ಅಬ್ಸರ್ವ್ ಮಾಡಬೇಕಾಗತ್ತೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು?
ಇದಕ್ಕೆ ಒಂದು ಹೊಸ ಕಾನ್ಸೆಪ್ಟ್ ಬರುವಾಗ, ಎಲ್ಲೂ ಅಷ್ಟೇ ಹೊಸ ಟ್ರೆಂಡ್ ಬರುವಾಗ, ಹೊಸ ಪ್ರಯೋಗಗಳನ್ನು ಮಾಡುವಾಗ ಜನರಿಗೆ ಅದು ಬಹಳ ಒಂದು ಬೆರಗಿನಿಂದ ನೋಡ್ತಾರೆ, ಅದೊಂದು ಕುತೂಹಲ. ಅಲ್ಲಿವರೆಗೆ ಕ್ಯಾರಿಕೇಚರ್ಗಳು ಜನಸಾಮಾನ್ಯರಿಗೆ ತಲುಪ್ತಾ ಇರಲಿಲ್ಲ, ಸಾಧ್ಯನೇ ಇರಲಿಲ್ಲ. ಅವರೆಲ್ಲ ನೋಡ್ತಾ ಇದ್ದದ್ದು ಪತ್ರಿಕೆಗಳಲ್ಲಿ ವಿ ಐ ಪಿಗಳ, ಅಂದರೆ ಗಣ್ಯರ ಕ್ಯಾರಿಕೇಚರ್ಗಳನ್ನು ಮಾತ್ರ. ತಮ್ಮದೇ ವ್ಯಂಗ್ಯ ಭಾವಚಿತ್ರಗಳನ್ನು ನೋಡ್ಬೋದು ಅಂತ ಅವರಿಗೆ ಗೊತ್ತಿರಲಿಲ್ಲ. ನಾನು ಇದನ್ನು ಆರಂಭಿಸಿದ್ದು ಈ ಅವೇರ್ನೆಸ್ಸು. ನಾನು ಯಾಕೆ ಹೇಳಿದೆ ಅಂದರೆ, ಅದು ಎಷ್ಟು ಜನಪ್ರಿಯ ಆಯ್ತಂದರೆ ನನ್ನ ಕ್ಯಾರಿಕೇಚರಿಯಾಗಿ ಕ್ಯೂ ನಿಲ್ತಾ ಇದ್ದರು. ನಾನು ಅಷ್ಟೇ ಫಾಸ್ಟಾಗಿ ಟೂ ತ್ರೀ ಮಿನಿಟ್ಸ್ನಲ್ಲಿ ನಾನು ಬರೀ ಮುಖ ಮಾಡ್ತಾ ಇರಲಿಲ್ಲ, ನಾನು ಅವರ ಕ್ಯಾರೆಕ್ಟರ್, ಅವರ ಹಾಬಿ ಕೇಳ್ತಾ ಇದ್ದೆ, ಅವರ ಜಾಬ್ ಕೇಳ್ತಾ ಇದ್ದೆ, ಎಲ್ಲವನ್ನು ಕೇಳಿಕೊಂಡು ನಾನು ಕ್ಯಾರಿಕೇಚರ್ನಲ್ಲಿ ಪ್ರತಿಬಿಂಬಿಸ್ತಿದ್ದೆ. ಒಮ್ಮೆ ನಾನು ರೆಕಾರ್ಡ್ ಅಂದರೆ ಏನದೇ ಅದೇ ಹತ್ತು ಗಂಟೆದ್ದು ಒಂದೇ ದಿವಸ ನೂರೈವತ್ತು ಸ್ಪಾಟ್ ಕ್ಯಾರಿಕೇಚರ್ಗಳನ್ನು ಮಾಡಿದ್ದೇನೆ. ಅಂದರೆ ಅದು ಮೂರು ಇವೆಂಟ್ಸ್, ಅದು ಬೆಳಿಗ್ಗೆ ಒಂದು ಇವೆಂಟು, ಮತ್ತು ಸಾಯಂಕಾಲ, ಆಮೇಲೆ ರಾತ್ರಿದು, ಹಾಗೆ ಹೀಗೆ ಮೂರು ಈವೆಂಟ್ಸ್ಗಳಿದ್ದು.
ಸರ್, ಹಾಗೇನೆ ತಾವು ವಾರೆಕೋರೆ ಅನ್ನುವಂಥ ವ್ಯಂಗ್ಯಚಿತ್ರಕ್ಕೆ ಸಂಬಂಧಿಸಿದ ಒಂದು ಮ್ಯಾಗಝಿನ್ ಅನ್ನು ಕೂಡ ಹೊರತಂದ್ರಿ. ಈ ಒಂದು ಪರಿಕಲ್ಪನೆ ಹೇಗೆ ಬಂತು?
ನೋಡಿ, ನಾನು ನನ್ನ ವೃತ್ತಿ ಜೀವನದಲ್ಲಿ ಅನೇಕ ಪ್ರಯೋಗಗಳನ್ನು ಮಾಡ್ತಾ ಮಾಡ್ತಾ ಬೆಳೀತಾ ಬಂದೆ. ಈಗ ನನಗೆ ಕ್ಯಾರಿಕೇಚರು ಕೂಡ ನನ್ನ ಅದೊಂದು ಹೊಸ ಪ್ರಯೋಗ, ಅದರಲ್ಲೇ ಬದುಕಬಹುದು, ಅದನ್ನೇ ವೃತ್ತಿ ಜೀವನವನ್ನಾಗಿ ತೆಗೆದುಕೊಳ್ಳಬಹುದು ಅಂತ ಅಲ್ಲಿವರೆಗೆ ಯಾರಿಗೂ ಗೊತ್ತಿರಲಿಲ್ಲ. ಸೊ ಹಾಗೆ ಇದನ್ನು ಪ್ರಯೋಗ ಅನ್ಬೋದು, ಅಧಿಕ ಪ್ರಸಂಗ ಅನ್ಬೋದು. ಈ ಅಧಿಕ ಪ್ರಸಂಗಗಳು ಮುಂದೆ ಅದು ಒಂದು ರೀತಿಯ ದಾಖಲೆಯಾಗಿ ಉಳಿಯುತ್ತೆ ಅಂತ ನನಗೆ ಆಮೇಲೆ ಗೊತ್ತಾಗ್ತಾ ಇತ್ತು. ಅಧಿಕ ಪ್ರಸಂಗದ ಒಂದು ಭಾಗ ಈ ವಾರೆಕೋರೆ. ವಾರೆಕೋರೆ ನನ್ನ ಕನಸಿನ ಒಂದು ಪತ್ರಿಕೆ. ಅದು ಬಹಳ ಹಿಂದೆ ನನ್ನದೇ ಒಂದು ಪತ್ರಿಕೆ ಬೇಕು, ಅದು ಹಾಸ್ಯಕ್ಕೆ ಸಂಬಂಧಿಸಿದ್ದು. ಅಂದರೆ ಹಿಂದೆ ಶಂಕರ್ಸ್ ವೀಕ್ಲಿ ಇತ್ತು, ಪಂಚ್ ಇತ್ತು ಇಂಗ್ಲೆಂಡಿಂದ, ಆಮೇಲೆ ಮ್ಯಾಡ್ ಇತ್ತು. ಇಂಥದ್ದೆಲ್ಲ ನೋಡಿ ನಾವು ಬೆಳೆದವರು, ಅದನ್ನು ನೋಡಿ ಕಲ್ತವರು, ಅದನ್ನು ನೋಡಿ ಇನ್ಸ್ಪೈರ್ ಆದವರು. ಸೊ ಕನ್ನಡದಲ್ಲಿ ಅಂಥದ್ದು ಬೇಕು ಅಂತ ನನ್ನ ಒಂದು ಮಹಾದಾಸೆ. ಅದು ಒಂದು ವರ್ಷ ಮಾಡಿದೆ, ಬಟ್ ಅದು ತುಂಬ ಯಶಸ್ವಿಯಾಗಿತ್ತು. ಆ ಮ್ಯಾಗಝಿನ್ ಎಲ್ಲಿವರೆಗೂ ಕೆಟ್ಟದಾಗಿತ್ತು ಅಂತ ಯಾರು ಹೇಳುವುದಿಲ್ಲ. ಇನ್ನೂ ಅದು ಆ ಹನ್ನೆರಡು ಸಂಚಿಕೆಗಳು ಒಂದು ದಾಖಲೆನೇ, ಅದು ಪತ್ರಿಕೋದ್ಯಮಕ್ಕೆ ಒಂದು ದಾಖಲೆ ಅಂತ ಹೇಳ್ಬೋದು. ಮುಖ್ಯವಾಗಿ ಈ ವಾರೆಕೋರೆ ಅಂತ ಒಂದು ಹಾಸ್ಯ ಪತ್ರಿಕೆ ಇನ್ನೂ ಯಾರಾದರೂ ಮಾಡಬೇಕು ಅಂತ ಹೇಳಿ ಯೋಚಿಸಿದರೆ ಆ ಸಾಹಸಕ್ಕೆ ಹೊರಟ್ರೆ ಸಾಧ್ಯನೇ ಇಲ್ಲ ಅಂತ ನನಗೆ. ಯಾಕೆಂದರೆ ಈ ವಾರೆಕೋರೆ ಮ್ಯಾಗಝಿನ್ನ ವಿಶೇಷ ಅಂದರೆ ಅಲ್ಲಿ ಸಂಪಾದಕರು ನಾನೇ, ಕಾರ್ಟೂನಿಸ್ಟು ನಾನೇ, ಇಲ್ಲ ವಿನ್ಯಾಸಕಾರನು ನಾನೇ, ಪ್ರಿಂಟಿಗೆ ಹೋಗಿ ಕೊಡೋದು, ಸರ್ಕ್ಯುಲೇಷನ್ ಬಸ್ಸಿಗೆ ಹಾಕೋದು ಎಲ್ಲ ಎಲ್ಲ it was a one man show.
Hmm hmm
But ಅದು ಒಳ್ಳೆಯ ನೆನಪು ನನಗೆ.
ಸರ್, ಈಗ ಈ ವ್ಯಂಗ್ಯಚಿತ್ರದ ಬಗ್ಗೆ ಎಲ್ಲ ಮಾತಾಡೋದ್ರೆ, ಕ್ಷೇತ್ರದ ಬಗ್ಗೆ ಮಾತಾಡೋದಾದ್ರೆ, ಒಬ್ಬ ಒಳ್ಳೆಯ ವ್ಯಂಗ್ಯಚಿತ್ರಕಾರ ಆಗಬೇಕು ಅಂತ ಹೇಳಿದ್ರೆ ಏನೆಲ್ಲ ಕ್ವಾಲಿಟೀಸ್ ಇರಬೇಕು ಅವನಲ್ಲಿ?
ಒಳ್ಳೆಯ ವ್ಯಂಗ್ಯ ಚಿತ್ರಕಾರ ಈಗಿನ ಒಂದು ವಾತಾವರಣದಲ್ಲಿ ಇಮಿಡಿಯೇಟ್ ಆಗಿ ನನಗೆ ನೆನಪಾಗೋದು ಅಂದರೆ ಕಾರ್ಟೂನಿಸ್ಟು ರೈಟಿಸ್ಟು ಆಗಿರಬಾರ್ದು, ಲೆಫ್ಟಿಸ್ಟ್ ಆಗಿರಬಾರ್ದು, ಅವನು ಬರೀ ಕಾರ್ಟೂನಿಸ್ಟ್ ಆಗಿರಬೇಕು. ಅವನಿಗೆ ಯಾವುದೇ ಇಸಮ್ ಇರಬಾರ್ದು. ಬಹಳಷ್ಟು ಕಾರ್ಟೂನಿಸ್ಟುಗಳು ಇದನ್ನೆಲ್ಲ ತಲೆಯಲ್ಲಿ ಇಟ್ಟುಕೊಂಡು ಕಾರ್ಟೂನ್ಗಳನ್ನು ಮಾಡ್ತಾರೆ, ಅವರೇ ಒಂದೊಂದು ವರ್ಗಕ್ಕೆ ಸೇರಿಕೊಂಡು ಒಂದೊಂದು. ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಅವನು ರೈಟಿಸ್ಟ್ ಆಗಿದ್ದರೆ ಅಥವಾ ಲೆಫ್ಟಿಸ್ಟ್ ಆಗಿದ್ದರೆ ಅಥವಾ ಒಂದು ಧರ್ಮಕ್ಕೆ ನೆಚ್ಚಿಕೊಂಡಿದ್ರೆ, ಯಾರ್ದಾದ್ರೂ ಭಕ್ತನಾಗಿದ್ದರೆ ಅವರು ಅವರಿಗೆ ಹೆಚ್ಚಿನ ರೀಡರ್ಸ್ ಸಿಗ್ತಾರೆ, ನನ್ನ ಕಾರ್ಟೂನನ್ನು ಜಾಸ್ತಿ ಲೈಕ್ ಮಾಡ್ತಾರೆ ಅಂತ ಒಂದು ಭಾವನೆ ಇದೆ. ಅದು ತಪ್ಪು. ಅದು ಇಲ್ಲಿ ಕಾರ್ಟೂನಿಸ್ಟ್ಗಳು ನಾನ್ ಬಯಸ್ಡ್ ಇರಬೇಕು, ಅವನಿಗೆ ಯಾವುದೇ ಕಟ್ಟುನಿಟ್ಟ ಇರಬಾರ್ದು.
ಹ್ಮ್
ಕಾರ್ಟೂನಿಸ್ಟ್ ಅಂದರೆ ಮಹಾ ಸಾಹಸಿಗಂತ ನನ್ನ ದೃಷ್ಟಿಯಲ್ಲಿ. ಅವನಷ್ಟು ಒಂದು ಧೈರ್ಯವಂತ ಈ ಪತ್ರಿಕೋದ್ಯಮದಲ್ಲಿ ಯಾರೂ ಇಲ್ಲ. ಆ್ಯಕ್ಚುಲಿ ವ್ಯಂಗ್ಯ ಚಿತ್ರಕಾರರು ಭಾಳ ಡ್ಯಾರಿಂಗ್ ಆಗಿರ್ತಾರೆ, ಅದು ಭಾಳಷ್ಟು ಜನರು ಗಮನಿಸುವುದಿಲ್ಲ.
ಸರ್, ಈಗ ಎ ಐ ಯುಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಕ್ಷೇತ್ರಗಳಲ್ಲೂ ಬಂದಿದೆ. ಇನ್ನು ಈ ವ್ಯಂಗ್ಯಚಿತ್ರ ಕ್ಷೇತ್ರಕ್ಕೆ ಈ ಎ ಐ ಅನ್ನುವಂಥದ್ದು ಪೂರಕವೋ ಮಾರಕವೋ ಏನಂತೀರಾ ನೀವು?
ಇದು ಆ್ಯಕ್ಚುಲಿ ಬಹಳ ಚಿಂತನೆ ಮತ್ತು ಚರ್ಚೆಗೆ ಒಳಗಾಗುವಂಥ ವಿಷಯ. ಎ ಐ ಮತ್ತು ಕಲಾವಿದ, ಅದು ವ್ಯಂಗ್ಯಚಿತ್ರ ಆಗಿರ್ಬೋದು, ಪೇಂಟರ್ ಆಗಿರ್ಬೋದು, ಅಥವಾ ಎಲ್ಲ ಈವನ್ ಮಿಮಿಕ್ರಿ ಅಥವಾ ಯಾವುದು ಎಲ್ಲ ಎಲ್ಲ ಕಲೆಯನ್ನು ಚಲನಚಿತ್ರರಂಗಕ್ಕೂ ಇದು ಪೆಟ್ಟಾಗುವ ಸಾಧ್ಯತೆ ಇದೆ. ನಾನಿಲ್ಲಿ ವ್ಯಂಗ್ಯ ಚಿತ್ರದ ಬಗ್ಗೆನೇ ಹೇಳ್ತೇನೆ. ಈಗ ನಿಮಗೆ ಕಾರ್ಟೂನ್ ಮಾಡಲಿಕ್ಕೆ ಬರುವುದಿಲ್ಲ, ಚಿತ್ರ ಮಾಡಲಿಕ್ಕೆ ಏನು ಲೈನ್ ಎಳಿಲಿಕ್ಕೆ ಗೊತ್ತಿಲ್ಲ, ಆದರೆ ನೀವು ವ್ಯಂಗ್ಯ ಚಿತ್ರ ಮಾಡ್ಬೋದು. ಹೇಗೆ ಅಂದರೆ ನಿಮಗೆ ಐಡಿಯಾ ಇರಬೇಕು ಅಷ್ಟೇ ಸಾಕು. ನಿಮಗೆ ತಮಾಷೆಯ ಐಡಿಯಾ ಇರಬೇಕು, ನಿಮಗೆ ಹಾಸ್ಯ ಪ್ರಜ್ಞೆ ಇರಬೇಕು, ಏನಾದರೂ ಒಂದು ಐಡಿಯಾ, ಕಾರ್ಟೂನ್ ಐಡಿಯಾ ಸಿಗುತ್ತೆ, ಅಡಿಬರ ಬರೆಯುವ ಜಾಣತನ ನಿಮ್ಮಲ್ಲಿ ಇದೆ ಅಂತ ಇಟ್ಕೊಳ್ಳಿ, ಅಷ್ಟೇ ಸಾಕು, ನೀವು ವ್ಯಂಗ್ಯ ಚಿತ್ರಕಾರ ಆಗ್ಬೋದು. ಎ ಐ ಮೂಲಕ ನೀವು ಒಂದು ವಿಜುವಲನ್ನು ಕ್ರಿಯೇಟ್ ಮಾಡ್ಬೋದು. ನನಗೆ ಹೀಗೆ ಬೇಕು, ಅವನು ಹಾರಿದ ಹಾಗೆ, ರಾಜಕೀಯ ಮುಖಂಡರು ಇವರು ಇಬ್ಬರು ಮಾತಾಡುವ ಹಾಗೆ, ಅಥವಾ ಏನು ಬೇಕೋ ಅದೇನು ಎಲ್ಲವನ್ನು ಗೆರೆಗಳ ಮೂಲಕ ಅದು ನಿಮಗೆ ಕೊಡುತ್ತೆ. ಸೊ ಇದು ಕಾಲಕ್ರಮೇಣ ಏನಾಗುತ್ತೆ ಅಂದರೆ ಪತ್ರಿಕೆಗಳು ಇದನ್ನು ಗಂಭೀರವಾಗಿ ಬಳಸಿಕೊಳ್ಳಲಿಕ್ಕೆ ಆರಂಭ ಆಗುತ್ತೆ. ಆಗ ನನ್ನಂಥ ಬಡ ಕಾರ್ಟೂನಿಸ್ಟ್ಗಳಿಗೆ ಕೆಲಸ ಹೋಗುತ್ತೆ. Of course it depends on the money. ಆವಾಗ ಎ ಐಗೆ ಎಷ್ಟು ಹಣ ಕೊಡಬೇಕಾಗತ್ತೆ ಅದೆಲ್ಲ ಇನ್ಕ್ಲೂಡ್ ಆಗುತ್ತೆ. ಬಟ್ ಎಲ್ಲವೂ ನಾನು ಹೇಳಿದ ಹಾಗೆ ಪತ್ರಿಕೆಗಳಲ್ಲೂ ಅಂತ ಒಂದು ಐಡಿಯಾಸ್ ಕೊಡುವವರು ಬೇಕು, ಸಾಧ್ಯತೆ ಇದೆ.
ಸರ್, ಈಗ ಇವತ್ತಿನ ಕಾಲದಲ್ಲಿ ಈಗ ಈ ವ್ಯಂಗ್ಯಚಿತ್ರವನ್ನೇ ಒಂದು ಉದ್ಯೋಗವಾಗಿ, ಅದನ್ನೇ ಒಂದು ಜೀವನೋಪಾಯವಾಗಿ ಆರಿಸಿಕೊಳ್ಳಿಕ್ಕೆ ಸಾಧ್ಯ ಇದೆಯಾ?
ಉದ್ಯೋಗವನ್ನಾಗಿ ಅದನ್ನು ಅದು ಡಿಪೆಂಡ್ಸ್ ಆನ್ the ಸಂಪಾದಕರು. ಎಗೇನ್ ಒಂದು ಪತ್ರಿಕೆಯ ಸಂಪಾದಕರು ನನಗೆ ಒರಿಜಿನಲ್ ಬೇಕು, ನನಗೆ ಒರಿಜಿನಲ್ ಕಾರ್ಟೂನ್ಸ್ ಬೇಕು, ಎ ಐ ಎಲ್ಲ ನಡೆಯುವುದಿಲ್ಲ, ಹ್ಯೂಮನ್ ಟಚ್ ಬೇಕು, ಈ ಥರ ಒಂದು ಭಾವನೆ ಇರುವವರಿಗೆ, ಕಲಾ ಪ್ರತಿಭೆಯನ್ನು ಗೌರವದಿಂದ ನೋಡುವವರಿಗೆ, ಅದು ಅದರ ಬಗ್ಗೆ ಒಂದು ಹೆಚ್ಚು ಮಹತ್ವ ಕೊಡುವವರು ಕಲಾವಿದರನ್ನು ಬಳಸ್ಕೊಳ್ತಾರೆ, ಅಪಾಯಿಂಟ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಯೂಮನ್ ಟಚ್ ಬೇಕು,
ಬಟ್ ಈಗಿನ ಕನ್ನಡ ಪತ್ರಿಕೋದ್ಯಮದಲ್ಲಿ ಈವನ್ ಎ ಬರುವ ಮುಂಚೆನೆ ವ್ಯಂಗ್ಯ ಚಿತ್ರಕಾರರಿಗೆ ಸಿಗುವ ಮಹತ್ವ ಕಡಿಮೆಯಾಗಿದೆ. ಹಿಂದೆ ನಾನು ಬೆಳೆದಂಥ ಕಾಲದಲ್ಲಿ ಅನೇಕ ವ್ಯಂಗ್ಯ ಪತ್ರಿಕೆಗಳು ಪ್ರತಿ ಪುಟಗಳಲ್ಲಿ ವ್ಯಂಗ್ಯ ಚಿತ್ರಗಳನ್ನು ಬಳಸ್ತಾ ಇದ್ದಾರೆ. ಈಗ ಹಾಗಿಲ್ಲ. ಈಗ ವಿಶೇಷಾಂಕಗಳಲ್ಲಿ ಆಗ ಅಥವಾ ವಿಶೇಷಾಂಕಗಳಲ್ಲಿ ಕಾರ್ಟೂನ್ ಬಳಸಿಕೊಳ್ಳುವವರು ಕಡಿಮೆ ಆಗಿದೆ. ಆಮೇಲೆ ವಾರಪತ್ರಿಕೆಗಳಲ್ಲಿ ಇದಕ್ಕೆಲ್ಲ ಅಪರೂಪಕ್ಕೆಲ್ಲೋ ಒಂದು ಕಾರ್ಟೂನ್ ಹಾಕ್ತಾರೆ. ಸೊ ಇದರಿಂದ ಹವ್ಯಾಸಿ ವ್ಯಂಗ್ಯ ಚಿತ್ರಕಾರರಿಗೆ ಬೆಳೆಯುವುದಕ್ಕೆ ಅವಕಾಶ ಸಿಗ್ತಾ ಇಲ್ಲ.
ಹ್ಮ್ ಸರ್, ಇನ್ನು ಕಡೆಯದಾಗಿ ಅಂದರೆ ಯಾವುದೇ ಯಶಸ್ವಿ ವ್ಯಕ್ತಿಯ ಹಿಂದೆ ಅವರ ಕುಟುಂಬದ ಒಂದು ಪಾತ್ರ ಬಹಳ ಮುಖ್ಯ ಆಗುತ್ತೆ. ತಮ್ಮ ಕುಟುಂಬದ ಬಗ್ಗೆ ಹೇಳಿ ಸರ್, ಅವರ ಒಂದು ಸಪೋರ್ಟ್ ಹೇಗಿದೆ, ಅವ್ರು ಏನು ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸಿ.
ನಾನು ವ್ಯಂಗ್ಯಚಿತ್ರರಂಗಕ್ಕೆ ಬಂದಾಗ ನನಗೆ ಯಾವುದೇ ಪ್ರೋತ್ಸಾಹ ಇಲ್ಲದೆ ಬಂದಿದ್ದು. ಬ್ಯಾಂಕರ್ ಆಗಿ ಸೇರಬೇಕು ಅಥವಾ ಏದ ಎಲ್ಲಾದರೂ ಕ್ಲರ್ಕ್ ಆಗಿ ಸೇರಬೇಕು ಅಂತ ಹೆತ್ತವರ ಇಚ್ಛೆ. ಅದು ಸಾಮಾನ್ಯ, ಯಾಕೆಂದರೆ ಇದು ಹೊಸ ಒಂದು ಇದು ಫೀಲ್ಡ್, ಅದು ಇದರಲ್ಲಿ ಏನು ಮಾಡ್ತಾನೆ, ಎಷ್ಟು ಸಂಬಳ ಸಿಗ್ಬೋದು, ಈ ಈ ಥರದ ಯೋಚನೆ ಬರುತ್ತೆ. ಒಂದು ರೀತಿಯ ಹೋರಾಟ ಅದು. ನನ್ನ ಇಬ್ಬರು ಮಕ್ಕಳಲ್ಲಿ ದೊಡ್ಡವನು ಅವನು ಬೇರೆ ರಂಗದಲ್ಲಿದ್ದಾನೆ. ಆದರೆ ಈ ಎರಡನೇ ಅವನು ಒಂದಿಷ್ಟು ಚಿತ್ರಗಳನ್ನು ಮಾಡಿ ಅಷ್ಟು ಎನ್ಕರೇಜ್ ಮಾಡಿಲ್ಲ, ಅವನು ಆಸಕ್ತಿ ತೋರಿಸಿಲ್ಲ. ಬಟ್ ಇಂಜಿನಿಯರಿಂಗ್ ಮುಗಿಸಿದ ನಂತರ ಇದ್ದಕ್ಕಿದ್ದಾಗೆ ನಾನು ನಾನು ಕಲಾವಿದನಾಗ್ತೇನೆ, ನಾನು ಡಿಸೈನರ್ ಆಗ್ತೇನೆ ಅಂತ ಎಲ್ಲಾದರೂ ಜಾಬಿಗೆ ಸೇರುವ ಒಂದು ಇಚ್ಛೆ ತೋರಿಸಿದೆ. ನಾನು ಅವನಿಗೆ ಹೇಳಿದೆ ಅಂದರೆ, ನನ್ನ ಅನುಭವನ ಹೇಳಿದೆ, ನೀನು ಸವಾಲಾಗಿ ತೆಗೆದುಕೊಳ್ಬೇಕಾಗತ್ತೆ. ಒಂದು ಹತ್ತು ವರ್ಷ ನಂತರ ನೀನು ಯಾರು, ನೀನು ಖ್ಯಾತಿ ಪಡಿಬೇಕು ಇದರಲ್ಲಿ. ಸುಮ್ಮನೆ ಹತ್ತರಲ್ಲಿ ಒಬ್ಬ ಎಲ್ಲರೂ ಹಾಕ್ತಾರೆ, ಹಾಗೆ ಇರಬಾರ್ದು. ಎಂಬಿಷನ್ ಇದ್ದುಕೊಂಡು ಅದನ್ನು ಮುಂದೆ ಹೋಗಬೇಕು, ಇದೆಲ್ಲ ಅವನಿಗೆ ಹೇಳಿದೆ. ಸೊ ಅವನೀಗ ಒಂದು ಯಶಸ್ವಿ ಕಲಾವಿದ. ಅವನು ಕಾರ್ಟೂನಿಸ್ಟ್ ಆಗಿಲ್ಲ, ಬಟ್ ಎಲ್ಲವನ್ನು ಮಾಡ್ತಾನೆ, ಕಾರ್ಟೂನು ಇಲಸ್ಟ್ರೇಷನ್ ಹೀಗೆ ಎಲ್ಲವನ್ನು ಮಾಡ್ತಾನೆ. ಮತ್ತು ವೈಯಕ್ತಿಕ ಕುಟುಂಬದ ಬಗ್ಗೆ ಮಾತಾಡಬೇಕಿದ್ರೆ ನನ್ನ ಅಣ್ಣಂದಿರು ಮಾತಾಡುವಾಗ ನಾವು ಕಾರ್ಟೂನ್ ಬಗ್ಗೆನೇ ಮಾತಾಡೋದು, ಅದೊಂದು ಮಿನಿ ಕಾರ್ಟೂನ್ ಸಂಘದ ಥರ ಇರುತ್ತೆ. ಆದರೆ ಮನೆಯಲ್ಲಿ ನನ್ನ ಹೆಂಡತಿ ಕಾರ್ಟೂನ್ ಬಗ್ಗೆ ಅವಳಿಗೆ ಅಷ್ಟು ಆಸಕ್ತಿ ಇಲ್ಲ. ಆದ್ರಿಂದ ನಾವು ಅದನ್ನು ಕಾಂಪ್ರಮೈಸ್ ಮಾಡಿಕೊಂಡು ಕಾರ್ಟೂನ್ ವೃತ್ತಿ ಜೀವನವನ್ನೇ ತಗೊಂಡಿದ್ದು ನನ್ನ ಸಂತೃಪ್ತಿಗಾಗಿ. ಆಮೇಲೆ ಅದು ಬೆಳೀತಾ ಇದೆ, ಅದು ಮುಂದೆ ಸಾಧನೆಯಾಗಿ ನ್ಯಾಚುರಲ್ ನನಗೆ ಗೊತ್ತಿಲ್ಲದಾಗಿ ಸಾಧನೆಯಾಗಿ ಹೋಯಿತು. ಐವತ್ತು ವರ್ಷಗಳು ಈ ವೃತ್ತಿ ಜೀವನದಲ್ಲಿ ಕಳೆಯುವುದಂದರೆ ಅದು ಅಷ್ಟು ಚಿಕ್ಕ ವಿಷಯ ಅಲ್ಲ. ಕೆಲವರಿಗೆ ಅದು ಇದರಲ್ಲಿ ಸಾಕು ಅನಿಸುತ್ತೆ, ಬೇರೆ ಫೀಲ್ಡಿಗೆ ಹೋಗ್ತಾರೆ.
ಹ್ಮ್.
ನಾನು ಹಾಗೆ ಮಾಡಿಲ್ಲ. ಕಾರ್ಟೂನಲ್ಲಿ ಬೇರೆ ಬೇರೆ ಫೀಲ್ಡ್ನಲ್ಲಿ ನಾನು ಕೈ ಆಡಿಸಿದ್ರಿಂದ ಒಂದು ತೃಪ್ತಿ ಕೊಟ್ಟಿದೆ.
ಧನ್ಯವಾದಗಳು ಸರ್, ಇಷ್ಟೊತ್ತು ನಿಮ್ಮ ಜೀವನದ ಅನುಭವಗಳ ಬಗ್ಗೆ ನಮ್ಮ ಜೊತೆ ಹಂಚಿಕೊಂಡ್ರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದ.
ಇದುವರೆಗೆ ವಾರದ ಅತಿಥಿ ಸರಣಿಯ ನಾಲ್ಕನೆಯ ಸಂಚಿಕೆಯಲ್ಲಿ ತಮ್ಮ ನೆನಪಿನ ಅಂಗಳದಲ್ಲಿ ವಿಹರಿಸಿದವರು ಬಣ್ಣಗಳಿಲ್ಲದೆ ಭಾವನೆ ಮೂಡಿಸುವ, ಮಾತುಗಳಿಲ್ಲದೆ ಕಲೆ ಹೇಳುವ ಅದ್ಭುತ ಲೋಕ. ಅರ್ಧ ಶತಮಾನದ ಕಾಲ ಕುಂಚವನ್ನೇ ನಾಲಿಗೆಯಾಗಿಸಿಕೊಂಡು ವ್ಯಂಗ್ಯಚಿತ್ರಗಳ ಮೂಲಕವೇ ಕ್ರಾಂತಿ ಮಾಡಿದ ಕಲಾವಿದ, ಖ್ಯಾತ ವ್ಯಂಗ್ಯಚಿತ್ರಕಾರ ಮತ್ತು ಕ್ಯಾರಿಕೇಚರ್ ಮಾಂತ್ರಿಕ ಪ್ರಕಾಶ್ ಶೆಟ್ಟಿ. ಆ ನೆನಪುಗಳನ್ನೇ ಮಾಲೆಯಾಗಿಸಿ ನಿಮ್ಮೆದುರು ಮಾತಿನ ಮಂಟಪ ಕಟ್ಟಿದವರು ಲತೀಶ್ ಪಾಲ್ದಾನೆ.